ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಹಾಳಾಗಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಮೊದಲಿಗೆ ಬೆಟ್ಟದ ನೆಲ್ಲಿಕಾಯಿನ ನಾವು ವಾಶ್ ಮಾಡ್ಕೋಬೇಕು. ನೀಟಾಗಿ ಒಂದೆರಡು ಸರಿ ತೊಳೆದುಕೊಂಡಾದ್ಮೇಲೆ ಮಿಕ್ಸಿ ಜಾರ್ ತೊಗೊಂಡು ನಾನಿಲ್ಲಿ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಹಿಡಿಯಷ್ಟು ಪುದೀನ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಇಂಚಷ್ಟು ಶುಂಠಿನ ಕ್ಲೀನ್ ಮಾಡಿಕೊಂಡು ಶುಂಠಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಕರಿ ಲೀವ್ಸಿಂದ ನಮಗೆ ವಿಟಮಿನ್ ಎ, ಬಿ, ಸಿ ಸಿಗುತ್ತೆ ಮತ್ತು ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಡೈಜೆಷನ್ಗೂ ಇಂಪ್ರೂವ್ ಆಗುತ್ತೆ. ನಾವು ಈ ಜ್ಯೂಸನ್ನು ಮಾಡಿಟ್ಕೊಂಡು ಟೆನ್ ಟು ಫಿಫ್ಟೀನ್ ಡೇಸ್ಗಾದರೂ ಮಾಡಿಟ್ಕೋಬೋದು. ಒನ್ ಮಂತ್ವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ಯಾವುದೇ ರೀತಿ ಹಾಳಾಗಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ನಾನಿಲ್ಲಿ ಒಂದು ಹತ್ತು ದಿವಸಕ್ಕಾಗೋಷ್ಟು ಜ್ಯೂಸನ್ನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನಾನಿಲ್ಲಿ ಏಳರಿಂದ ಎಂಟಷ್ಟು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಬೆಟ್ಟದ ನೆಲ್ಲಿಕಾಯಿನ ಈ ರೀತಿ ಪೀಸ್ ಮಾಡಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಾವು ಯಾವುದೇ ಕೊತ್ತಂಬರಿ ಸೊಪ್ಪು, ಪುದೀನ ಬೇಡ ಅಂದರೆ ಆ ಸೊಪ್ಪನ್ನು ಸ್ಕಿಪ್ ಮಾಡಿ ನಾವು ಬರೀ ಬೆಟ್ಟದ ನೆಲ್ಲಿಕಾಯಿ, ಶುಂಠಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸಹ ಈ ಜ್ಯೂಸನ್ನು ಮಾಡ್ಕೋಬೋದು. ಇಲ್ಲಾಂದರೆ ಬರೀ ಬೆಟ್ಟದ ನೆಲ್ಲಿಕಾಯಿ ಹಾಕಿನೂ ಸಹ ಜ್ಯೂಸನ್ನ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ದಿನ ಬೆಳಗ್ಗೆ ಹೊತ್ತು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಕುಡಿಯೋದ್ರಿಂದ ನಮಗೆ ಹೇರ್ ಪ್ರಾಬ್ಲಮ್ಸ್ ಎಲ್ಲ ಕಮ್ಮಿ ಆಗ್ತಾ ಬರುತ್ತೆ, ಹೇರ್ ಗ್ರೋತು ಚೆನ್ನಾಗಾಗುತ್ತೆ ಮತ್ತು ಸ್ಕಿನ್ಗೂ ಸಹ ತುಂಬ ಒಳ್ಳೆಯದು. ದಿನ ಒಂದು ಬೆಟ್ಟದ ನೆಲ್ಲಿಕಾಯಿ ತಿನ್ನೋದ್ರಿಂದನೂ ಇಮ್ಯುನಿಟಿ ಬೂಸ್ಟ್ ಆಗಿ ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ ಮತ್ತು ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಕಮ್ಮಿ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗಿ ಹೇರ್ ಗ್ರೋತ್ಗೂ ಸಹ ಹೆಲ್ಪ್ ಆಗುತ್ತೆ. ನಾವು ಡೈರೆಕ್ಟಾಗಾದ್ರು ತಿನ್ಬೋದು, ಈ ರೀತಿ ಜ್ಯೂಸ್ ಮಾಡಿ ನಾವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿನೆಲ್ಲ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನಮಗೆ ದಿನ ಬೆಳಗ್ಗೆ ಹೊತ್ತು ಎದ್ದು ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರಲ್ಲ ಅಂದಾಗ, ಟೈಮ್ ಇದ್ದಾಗ ನಾವು ಈ ರೀತಿ ವಾರಕ್ಕೂ ಆಗೋಷ್ಟು ಅಥವಾ ಒಂದು ಟೆನ್ ಡೇಸ್ಗಾಗೋಷ್ಟು ಜ್ಯೂಸನ್ನ ರೆಡಿ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಡೈಲಿ ಮಾರ್ನಿಂಗ್ ಒಂದು ಐಸ್ ಕ್ಯೂಬನ್ನ ಬಿಸಿ ನೀರಲ್ಲಿ ಹಾಕ್ಕೊಂಡು ಎಂಟಿ ಸ್ಟಮಕಲ್ಲಿ ಈ ಜ್ಯೂಸನ್ನು ಕುಡಿಬೋದು. ನೆಲ್ಲಿಕಾಯಿನ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಕ್ಕೆ ರುಬ್ಕೊಂಡಿದ್ದೀನಿ. ಈ ರೀತಿ ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಂಡಾದ್ಮೇಲೆ ಒಂದು ಬಟ್ಲು ತೊಗೊಂಡು ಈ ರೀತಿ ಸ್ಟ್ರೈನರ್ ತೊಗೊಂಡು ನಾವು ಅದರಲ್ಲಿರೋ ಜ್ಯೂಸನ್ನೆಲ್ಲ ನೀಟಾಗಿ ಫಿಲ್ಟರ್ ಮಾಡ್ಕೋಬೇಕು. ಈ ರೀತಿ ಫಿಲ್ಟರ್ ಮಾಡ್ಕೊಂಡಾದ್ಮೇಲೆ ಇದೇ ಪಿಪ್ಪೆನ ತೊಗೊಂಡು ನಾವು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿ ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಮತ್ತೆ ಇದರಲ್ಲಿ ಬರೋ ಜ್ಯೂಸನ್ನೆಲ್ಲ ಮತ್ತೆ ಫಿಲ್ಟರ್ ಮಾಡ್ಕೋಬೇಕು. ಇಲ್ಲಿ ಒಂದು ಇನ್ನೂರು ಎಮ್ ಎಲ್ ಅಷ್ಟು ನೀರನ್ನು ಹಾಕಿ ಜ್ಯೂಸನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ನಾವು ಆಮ್ಲ ಜ್ಯೂಸನ್ನು ರೆಡಿ ಮಾಡಿಕೊಂಡು ಹತ್ತರಿಂದ ಹದಿನೈದು ದಿವಸದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಪಿಪ್ಪೆನಲ್ಲಿ ಇನ್ನೂ ಜ್ಯೂಸ್ ಇದೆ ಅಂತ ಅನ್ಸಿದ್ರೆ ನೀವು ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ಫಿಲ್ಟರ್ ಮಾಡ್ಕೋಬೇಕು. ಈಗ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ರೆಡಿ ಆಗಿದೆ. ಆಮ್ಲ ಜ್ಯೂಸ್ ರೆಡಿ ಆದಮೇಲೆ ಇದನ್ನು ಫ್ರಿಜ್ಜಲ್ಲಿರೋ ಐಸ್ ಟ್ರೇ ಆಗಲೂ ತೊಗೋಬೋದು, ಇಲ್ಲಾಂದರೆ ಸಣ್ಣ ಸಣ್ಣ ಕಪ್ಸ್ ತೊಗೊಂಡು ಇಲ್ಲಿ ಚಿಕ್ಕ ಚಿಕ್ಕದು ಸ್ಟೀಲ್ ಕಪ್ಸ್ ತೊಗೊಂಡಿದ್ದೀನಿ ಮತ್ತು ಐಸ್ ಟ್ರೇ ತೊಗೊಂಡು ಅದರಲ್ಲಿ ನಾವು ಮಾಡಿಟ್ಕೊಂಡಿರೋ ಆಮ್ಲ ಜ್ಯೂಸನ್ನು ಹಾಕ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ನಾವು ಒಂದು ನಾಲ್ಕರಿಂದ ಐದು ಅವರ್ ಅಥವಾ ಒನ್ ಡೇ ಫುಲ್ ಹಾಗೆ ಬಿಟ್ಟರೆ ಐಸ್ ಆಗುತ್ತೆ. ನಾವು ಇದನ್ನು ಫ್ರೆಶ್ಶಾಗಿ ಕುಡಿಬೇಕಂದ್ರೆ ಹಾಗೇ ಈ ಜ್ಯೂಸನ್ನು ಕುಡಿಬೋದು. ಈಗ ನೋಡಿ ಐಸ್ ಕ್ಯೂಬ್ಸು ರೆಡಿ ಆಗಿದೆ. ನಾನೊಂದು ಏಯ್ಟ್ ಅವರ್ಸ್ ಬಿಟ್ಟಿದ್ದೆ. ಬಿಟ್ಟಾದಮೇಲೆ ಈ ರೀತಿ ಐಸ್ ಕ್ಯೂಬ್ಸ್ ರೆಡಿ ಆಗುತ್ತೆ. ನಾವು ದಿನ ಇದನ್ನು ಒಂದು ಅಥವಾ ಎರಡು ಐಸ್ ಕ್ಯೂಬ್ನ ತೊಗೊಂಡು ಐಸ್ ಕ್ಯೂಬ್ನ ಲೋಟದಲ್ಲಿ ಹಾಕ್ಕೊಂಡು ನಾವು ಇದಕ್ಕೆ ಬಿಸಿ ನೀರು ಹಾಕ್ಕೊಂಡಿದ ತಕ್ಷಣ ಅದು ಕರ್ಗೋಗುತ್ತೆ. ಈ ಆಮ್ಲ ಜ್ಯೂಸ್ಗೆ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಬೇಕಾದರೆ ಹಾಕ್ಕೊಂಡು ಕುಡಿಬೋದು. ಇಲ್ಲಾಂದರೆ ಹಾಗೇನೂ ಸಹ ನಾವು ಬಿಸಿ ನೀರು ಹಾಕ್ಕೊಂಡು ಒಂದು ಐಸ್ ಕ್ಯೂಬ್ಗೆ ನಾವು ದಿನ ಬೆಳಗ್ಗೆ ಹೊತ್ತು ಈ ಜ್ಯೂಸನ್ನು ಕುಡಿಬೋದು. ನೋಡಿ, ಈ ರೀತಿ ನಾವು ಆಮ್ಲಾನ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಆಮ್ಲ ಐಸ್ ಕ್ಯೂಬ್ಸು ರೆಡಿಯಾಗಿದೆ. ಈ ರೀತಿ ಆಮ್ಲ ಐಸ್ ಕ್ಯೂಬ್ಸ್ನ ನಾವು ತುಂಬ ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ರೀತಿ ಆಮ್ಲ ಜ್ಯೂಸ್ ಕುಡಿಯೋದ್ರಿಂದ ಮೆಟಬಾಲಿಸಮು ಬೂಸ್ಟ್ ಆಗುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟು ಸಹ ಮಾಡ್ಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you.